Hello friends, golden service ಸೆಂಟ್ರಿಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಮಿಕ್ಸಿ ಜಾರ್ನ ತಂದಿದ್ದೇವೆ. ಸೊ ಈ ಥರ ಜಾರ್ ನೀವು ನೋಡಿರ್ಬೋದು, ಭಾಳಷ್ಟು ಜನ ನನ್ನ ಶಾಪಿಗೆ ಬರ್ತಾರೆ, ನಮ್ಮ ಜಾರು ಚೆನ್ನಾಗಿತ್ತು, ಸ್ಟ್ರಕ್ ಆಗಿಬಿಟ್ಟಿದೆ ಅಂತ. ಸೊ ಈ ಥರ ಸ್ಟ್ರಕ್ ಯಾಕೆ ಆಗ್ತವೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ಮಾಹಿತಿನ ನೀಡ್ತೇನೆ. ಸೊ ನೀವು ನೋಡ್ತಿರ್ಬೋದು ಇದು ಜಾರು ಎಷ್ಟು ಸ್ಟ್ರಕ್ ಆಗಿದೆ ಅಂತ. ಓಕೆ ಫ್ರೆಂಡ್ಸ್, ಸೊ ಇದು ಫುಲ್ಲು ಜಾಮ್ ಆಗಿಬಿಟ್ಟಿದೆ. ಸೊ ಈ ಥರ ಆಗಲಿಕ್ಕೆ ಕಾರಣ ಸಾಫ್ಟ್ ಆಗಿರುತ್ತೆ. ಸೊ ನಾವು ಸಾಫ್ಟ್ನ ಓಪನ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ, ಇದು ಜಂಗ್ ತಿಂದಾಗ ಈ ಥರ ಪ್ರಾಬ್ಲಮ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ತಿರ್ಬೋದು, ನಾನು ಎಷ್ಟು ಪ್ರಯತ್ನ ಮಾಡಿದರೂ ಇದು ಸ್ವಲ್ಪ ಶೇಕ್ ಆಗ್ತಾಯಿಲ್ಲ. ಸೊ ಇದಕ್ಕೆ ನಾನು ಓಪನ್ ಮಾಡ್ತೇನೆ ಈ ಥರ. ಸೊ ಕ್ಲಾಕ್ ವೈಸಲ್ಲಿ ಈ ಥರ ಇದು ಓಪನ್ ಆಗುತ್ತೆ. ಸೊ ಈ ಥರ ಓಪನ್ ಮಾಡಿದರೆ ಸಾಕು, ನೀವೀಗ ಸಾಫ್ಟ್ನ ತೆಗಿಬೋದು. ಸೊ ಸಾಫ್ಟು ನಮ್ಮದು ಸ್ಟ್ರಕ್ ಆಗಿದೆ, ಅದಕ್ಕೆ ನಾನು ಹ್ಯಾಮರ್ಲಿಂದ ಸ್ವಲ್ಪ ಟೋ ಮಾಡ್ತಾಯಿದ್ದೀನಿ. ಸೊ ನೋಡಿ, ಹ್ಯಾಮರ್ಲಿಂದ ಟೋ ಮಾಡಿ ಈ ಥರ ಓಪನ್ ಮಾಡ್ತೇನೆ. ಸೊ ನೋಡಿ, ಈ ಥರ ಪ್ರಾಬ್ಲಮ್ನಲ್ಲಿ ನಿಮಗೆ ಬುಷ್ ಹಾಕೋ ಸಮಸ್ಯೆ ಇರೋದಿಲ್ಲ. ಸೊ ಸಾಫ್ಟ್ ಒಂದು ಚೇಂಜ್ ಮಾಡಿದರೆ ಸಾಕು, ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಾವು ಇದೇ ಸಾಫ್ಟ್ನ ಕ್ಲೀನ್ ಮಾಡಿ ಹಾಕಿದರೆ ಮತ್ತೆ ಇದೇ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಈ ಸಾಫ್ಟ್ನಲ್ಲಿ ಮೇಲ್ಗಡೆ ಸ್ಟೀಲ್ ಕೋಟಿಂಗ್ ಇರುತ್ತೆ. ಸೊ ಈ ಸ್ಟೀಲ್ ಕೋಟಿಂಗ್ನ ಸೌದ್ಬಿಟ್ರೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಸೊ ನಾನು ನೋಡಿ ಈಗ ಈ ಮಿಕ್ಸಿ ಒಳಗೆ ಬರೋ ಚಮಚನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಓಪನ್ ಮಾಡ್ಕೋಬೋದು. ಸೊ ಇಲ್ಲಾಂದರೆ ನೀವು ಪ್ಲೇಯರ್ಲಿಂದನಾದರೂ ಓಪನ್ ಮಾಡ್ಕೋಬೋದು. ಸೊ ನೋಡಿ, ಇದು ಎಷ್ಟು ಜಂಗ್ ತಿಂದಿದೆ ಅಂತ. ಸೊ ನಾವು ಸೇಮ್ ಸೈಜ್ನ ಒಂದು ಸಾಫ್ಟ್ನ ಹಾಕ್ತೇವೆ. ಸೊ ನೋಡಿ, ಇದು ಸೇಮ್ ಸೈಜ್ ಆಗಿರುತ್ತೆ. ಸೈಜ್ನಲ್ಲಿ ಬಿಗ್ ಬರುತ್ತೆ, ಸ್ಮಾಲ್ ಬರುತ್ತೆ, ಮೀಡಿಯಮ್ ಬರುತ್ತೆ. ಸೊ ನಾವು ಸೇಮ್ ಸೈಜ್ನ ಹಾಕ್ತಾ ಇದ್ದೀವಿ. ಸೊ ಮೇಲ್ಗಡೆ ಒಂದು ವಾಷರ್ ಹಾಕ್ತೇವೆ. ರಿವರ್ಸ್ ಆಗಿ ಇದು ಟೈಟ್ ಆಗುತ್ತೆ. ಸೊ ನೋಡಿ, ಇದು ಫುಲ್ ಟೈಟ್ ಮಾಡಿದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಟೈಟ್ ಮಾಡಬೇಕು. ಸೊ ಇದಕ್ಕೆ ಡಬಲ್ ವಾಷರ್ ಹಾಕಿ ಸ್ವಲ್ಪ ಗ್ರೀಸ್ನ ಕೊಡ್ತೇವೆ. ಸೊ ನೋಡಿ, ಈ ಥರ ಸ್ವಲ್ಪ ಗ್ರೀಸ್ ಹಚ್ಚಿದರೆ ಸಾಕು, ಇದು ಫ್ರೀಯಾಗಿ ಈಸಿಯಾಗಿ ತಿರುಗುತ್ತೆ.
ಸೊ ನೀವು ನೋಡ್ತಿರ್ಬೋದು ಎಷ್ಟು ಫ್ರೀ ಆಗಿದೆ ಅಂತ. ಸೊ ಮೇಲ್ಗಡೆ ಎರಡು ವಾಷರ್ ಹಾಕಿ ಕಪ್ಲರ್ನ ಹಾಕಿದರೆ ಸಾಕು, ನಿಮ್ಮ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಹಗಲೆಲ್ಲ ನಿಮಗೆ ಇದು ಸ್ಟ್ರಕ್ ಆಗೋ ಪ್ರಾಬ್ಲಮ್ನ ಇಷ್ಟು ಮಾಡಿದರೆ ಸಾಕು, ಇದು ಸಾಲ್ವ್ ಆಗುತ್ತೆ. ಇದೇ ಥರ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ನೋಡ್ತಾ ಇರಿ golden service.